ಪ್ರತಿದಿನ ದೇವರ ವಾಕ್ಯ.
ಕೊರಿಂಥದವರಿಗೆ ಬರೆದಂಥ ಮೊದಲನೆಯ ಪತ್ರಿಕೆ 1ನೇ ಅಧ್ಯಾಯ 25ನೇ ವಾಕ್ಯ, ಲೋಕದವರು ದೇವರಲ್ಲಿ ಯಾವುದನ್ನು ಬುದ್ಧಿಹೀನತೆಯೆಂದು ಎಣಿಸುತ್ತಾರೋ ಅದು ಮನುಷ್ಯರ ಜ್ಞಾನಕ್ಕಿಂತಲೂ ಶ್ರೇಷ್ಠ ಜ್ಞಾನವಾಗಿದೆ. ಅವರು ದೇವರಲ್ಲಿ ಯಾವುದನ್ನು ಬಲಹೀನತೆಯೆಂದು ಎಣಿಸುತ್ತಾರೋ ಅದು ಮನುಷ್ಯರ ಬಲಕ್ಕಿಂತಲೂ ಬಲವುಳ್ಳದ್ದಾಗಿದೆ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ಮನುಷ್ಯರ ಜ್ಞಾನಕ್ಕೆ ಮೀರಿದಂಥ ದೇವರ ಅದ್ಭುತ ಕಾರ್ಯಗಳ ಮೇಲೆ ನಾವು ನಂಬಿಕೆಯನ್ನ ಇಟ್ಟು ಭರವಸೆಯಿಂದ ಯಾವ ರೀತಿಯಾಗಿ ಜೀವಿಸುವುದು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಮನುಷ್ಯರಿಗೆ ಒಳ್ಳೆಯ ಜ್ಞಾನವನ್ನು, ಸಾಮರ್ಥ್ಯವನ್ನು ಕೊಟ್ಟು ಉಂಟು ಮಾಡಿದ್ದು, ಆ ಸಾಮರ್ಥ್ಯವನ್ನು ಬಳಸಿಕೊಂಡು ಮನುಷ್ಯನು ಅನೇಕ ಕಾರ್ಯಗಳನ್ನು ಮಾಡುತ್ತಾ ಇದ್ದಾನೆ, ಅನೇಕ ಕಾರ್ಯಗಳನ್ನು ನೆರವೇರಿಸುತ್ತಾ ಇದ್ದಾನೆ. ಆದರೆ ಮನುಷ್ಯನಿಗಿರುವಂಥ ಒಂದು ಕೆಟ್ಟ ಗುಣ ಇಲ್ಲ ದುಸ್ವಭಾವ ಏನೆಂದರೆ ದೇವರನ್ನು ತನ್ನ ಜ್ಞಾನದಿಂದ ಅಳೆಯುವಂಥದ್ದು. ತನಗೆ ಜ್ಞಾನವನ್ನು ಕೊಟ್ಟಂತ ದೇವರು ಸರ್ವಶಕ್ತನು ಎಂಬುದಾಗಿ ಒಪ್ಪಿಕೊಳ್ಳುವುದಕ್ಕೆ ಅನೇಕ ಬಾರಿ ಮನುಷ್ಯ ಜ್ಞಾನಕ್ಕೆ ಸಾಧ್ಯವಾಗುವುದಿಲ್ಲ. ತನ್ನ ಜ್ಞಾನವನ್ನ ದೇವರ ಜ್ಞಾನದೊಟ್ಟಿಗೆ ಸೇರಿಸಿ ಗೊಂದಲವನ್ನುಂಟು ಮಾಡಿಕೊಳ್ಳುವುದೇ ಮನುಷ್ಯನ ಸ್ವಭಾವವಾಗಿದೆ. ಇದನ್ನ ಪ್ರೇರೇಪಿಸುವುದಕ್ಕೆ ಸೈತಾನನು ಕೂಡ ಕಾದಿರುತ್ತಾನೆ. ಆದರೆ ಇವುಗಳನ್ನ ಜಯಿಸಿ ನಡೆಯುವಂಥವರೇ ವಿಶ್ವಾಸ ಜೀವಿತದಲ್ಲಿ ಸಕಲ ಕಾರ್ಯಗಳಲ್ಲೂ ಜಯಶಾಲಿಗಳಾಗಿ ಮುಂದುವರಿಯಬಹುದಾಗಿದೆ. ಆದ್ದರಿಂದಲೇ ಈ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ, ಲೋಕದವರು ದೇವರಲ್ಲಿ ಯಾವುದನ್ನು ಬುದ್ಧಿಹೀನತೆ ಎಂದು ಎಣಿಸುತ್ತಾರೋ ಅದು ಮನುಷ್ಯರ ಜ್ಞಾನಕ್ಕಿಂತಲೂ ಶ್ರೇಷ್ಠ ಜ್ಞಾನವಾಗಿದೆ. ಅವರು ದೇವರಲ್ಲಿ ಯಾವುದನ್ನು ಬಲಹೀನತೆ ಎಂದು ಎಣಿಸುತ್ತಾರೋ ಅದು ಮನುಷ್ಯರ ಬಲಕ್ಕಿಂತಲೂ ಬಲವುಳ್ಳದ್ದಾಗಿದೆ ಎಂಬುದಾಗಿ. ಅಂದರೆ ಮನುಷ್ಯ ಮಾತ್ರದವರಿಗೆ ದೇವರು ಮಾಡುವಂಥ ಕೆಲವೊಂದು ಕಾರ್ಯಗಳನ್ನು ಹೇಳುವಾಗ, ದೇವರಿಂದ ಸಾಧ್ಯ ಎಂಬುದಾಗಿ ಅವರಿಗೆ ತಿಳಿಸುವಾಗ ಅದನ್ನು ಒಪ್ಪಿಕೊಳ್ಳದೆ ಇದೆಲ್ಲ ಸಾಧ್ಯವಿಲ್ಲ ಎಂಬುದಾಗಿ ದೇವರಲ್ಲಿಯೇ ಬಲಹೀನತೆಯನ್ನ ಹುಡುಕುವಂತ ಬುದ್ಧಿಯನ್ನ ತೋರುತ್ತಾರೆ. ಆದರೆ ಅವರು ದೇವರಲ್ಲಿ ಯಾವುದನ್ನ ಬಲಹೀನತೆ ಎಂಬುದಾಗಿ ಎಣಿಸುತ್ತಾರೋ ಅದು ಇಡೀ ಮನುಷ್ಯ ಕುಲದ ಜ್ಞಾನಕ್ಕಿಂತಲೂ ಬಲಕ್ಕಿಂತಲೂ ಸಾಮರ್ಥ್ಯಕ್ಕಿಂತಲೂ ಎಷ್ಟೋ ಪಟ್ಟು ಶ್ರೇಷ್ಠವಾಗಿಯೂ ಉನ್ನತವಾಗಿಯೂ ಅಳೆಯುವುದಕ್ಕೆ ಸಾಧ್ಯವಾಗದೇ ಇರುವ ಹಾಗೆಯೂ ಇದೆ. ಆದ್ದರಿಂದಲೇ ದೇವ ಜನರು ದೇವರ ಮೇಲೆ ನಂಬಿಕೆಯನ್ನಿಡುವಾಗ ತಮ್ಮ ಜ್ಞಾನಕ್ಕೆ ಅದನ್ನ ಮಿತಿಗೊಳಿಸಿ ಮನುಷ್ಯರ ಮಾತುಗಳನ್ನು ನಂಬಿಕೊಂಡು ಅಲ್ಲೇ ಕೂತು ಅದರ ವಿಷಯವಾಗಿ ಹಾಗೆ ಯೋಚಿಸುತ್ತಾ ಪ್ರಾರ್ಥಿಸುವುದಲ್ಲ, ಆ ವಿಷಯದಲ್ಲಿ ದೇವರು ಏನ್ ಹೇಳುತ್ತಾರೆಂಬುದನ್ನು ಕೇಳುವುದಕ್ಕೆ ಹೃದಯವನ್ನ ತೆರೆದು ಕೇಳುವಾಗ ದೇವರು ಆ ವಿಷಯದಲ್ಲಿ ಉತ್ತರವನ್ನ ಕೊಡುತ್ತಾರೆ. ಆತನು ಏನು ಹೇಳುತ್ತಾನೋ ಅದು ಹಾಗೆಯೇ ನಡೆಯುತ್ತದೆ. ಅದು ಅಸಾಧ್ಯವಾಗಿ ಕಂಡರೂ ಕೂಡ ಸ್ವಾಭಾವಿಕವಾಗಿ ಸಾಧ್ಯವೇ ಇಲ್ಲ, ಆಗುವುದೇ ಇಲ್ಲ, ಇದುವರೆಗೂ ನಡೆದೇ ಇಲ್ಲ ಎಂಬುದಾಗಿ ಹೇಳಿದರೂ ಕೂಡ ದೇವರಂಥ ಕಾರ್ಯಗಳನ್ನು ಮಾಡುವುದಕ್ಕೆ ಸಮರ್ಥನಾಗಿದ್ದಾನೆ. ಆದ್ದರಿಂದ ನಿಮ್ಮ ಜೀವಿತದಲ್ಲಿ ಮನುಷ್ಯರ ಜ್ಞಾನವನ್ನು ಬಿಡಿ, ಮನುಷ್ಯರ ಬಲವನ್ನು ಬಿಡಿ, ದೇವರ ಜ್ಞಾನವನ್ನು, ಆತನ ಬಲವನ್ನು ಆಶ್ರಯಿಸಿಕೊಳ್ಳಿ. ನಾನು ಪ್ರಾರ್ಥಿಸುವಂಥ ದೇವರು, ನಾನು ನಂಬಿರುವಂಥ ದೇವರು, ನನ್ನನ್ನು ಜೀವಿತವನ್ನು ಸಮರ್ಪಿಸಿರುವಂಥ ದೇವರು ನನಗೋಸ್ಕರ ಸಕಲ ಕಾರ್ಯಗಳನ್ನು ಮಾಡುತ್ತಾನೆ. ಆತನಿಗೆ ಅಸಾಧ್ಯವಾದದ್ದು ಒಂದೂ ಇಲ್ಲ ಎಂಬುದಾಗಿ ನೀವು ನಂಬುವುದಾದರೆ ಈ ದಿವಸಗಳಲ್ಲಿ ತಡೆಗಳು ಮಾರ್ಪಟ್ಟು ನಿಮ್ಮ ಜೀವಿತದಲ್ಲಿ ಅನುಗ್ರಹಿಸಲ್ಪಡಬೇಕಾದ ಸಕಲ ಮೇಲುಗಳು, ಆಶೀರ್ವಾದಗಳು ಉಂಟಾಗುವುದನ್ನು, ಸಕಲ ಸಮೃದ್ಧಿಯಲ್ಲಿ ಸಂತೋಷ ಪಡುವುದನ್ನು ಜೀವಿತಗಳು ಅನುಭವಿಸಬಹುದಾಗಿದೆ. ಅನೇಕರಿಗೆ ಸಾಕ್ಷಿಯಾಗಿ ಆಶೀರ್ವಾದವಾಗಿ ಬದಲಾಗುತ್ತೀರಾ. ಆ ರೀತಿಯಾಗಿ ಮಾಡುವಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಮನುಷ್ಯ ಜ್ಞಾನವು ಕರ್ತನೆ ಅನೇಕ ವಿಷಯಗಳನ್ನು ಅಸಾಧ್ಯ ಎಂಬುದಾಗಿ ಹೇಳುತ್ತದೆ. ಮನುಷ್ಯರ ಬಲವು ಕರ್ತನೆ ಬಲಹೀನತೆಯಾಗಿದೆ. ಆದರೆ ಅಪ್ಪ, ನಿನ್ನ ಜ್ಞಾನವು ನಿನ್ನ ಬಲವು ಕರ್ತನೆ ಅದಕ್ಕೆ ಮಿತಿಯೇ ಇಲ್ಲ. ನೀನು ಏನನ್ನು ಬೇಕಾದರೂ ಹೇಗೆ ಬೇಕಾದರೂ ಮಾಡುತ್ತೀಯ. ನಿನ್ನ ಮಾತುಗಳಲ್ಲಿ ಅಪ್ಪ ಅಂತ ಶಕ್ತಿ ಇದೆ. ಅದನ್ನು ತಿಳಿದು ಈ ದಿವಸಗಳಲ್ಲಿ ಅಪ್ಪ ನಿನ್ನ ಮೇಲೆ ದೃಢವಾದಂಥ ನಂಬಿಕೆಯನ್ನ ಇಟ್ಟು ಅಸಾಧ್ಯತೆಗಳ ಮಧ್ಯದಲ್ಲಿ ಕೂಡ ಅಪ್ಪ ಸಾಧ್ಯತೆಯ ಮಾರ್ಗಗಳನ್ನು ತೆರೆದು ಕೊಡುವಂತ ನಿನ್ನನ್ನು ಆಶ್ರಯಿಸಿಕೊಂಡು ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನನ್ನನ್ನು ಕೇಳ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳಲ್ಲಿ ಕರ್ತನೆ ಏನು ಅಪ್ಪ ಅವರಿಗೆ ತೊಂದರೆಯಾಗಿ, ತಡೆಯಾಗಿ, ಅಸಾಧ್ಯ ಎಂಬುದಾಗಿ ತೋರುತ್ತಾ ಇದೆಯೋ ಅದರಲ್ಲಿ ನೀನು ಅದ್ಭುತ ಮಾಡಬೇಕಾಗಿ ಬೇಡುತ್ತಾ ಇದ್ದಾನೆ. ರೋಗದ ಅವಸ್ಥೆಯಲ್ಲಿರುವಂಥವರಿಗೆ ಪರಿಪೂರ್ಣವಾದಂಥ ಆರೋಗ್ಯವನ್ನುಂಟು ಮಾಡು ಕರ್ತನೆ. ಎಲ್ಲಪ್ಪ ಬಲಹೀನತೆಗಳು ನೀಗಿ ಹೋಗಲಿ, ಗೆಡ್ಡೆಗಳು ಕಣ್ಮರೆಯಾಗಿ ಹೋಗಲಿ, ಸಮಸ್ಯೆಗಳು ತೊಲಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಕರ್ತನ ಸ್ಪರ್ಶ ಈ ಸಮಯದಲ್ಲಿ ದೇಹದಲ್ಲಿ ಉಂಟಾಗಲಿ, ಪರಿಪೂರ್ಣ ಬಿಡುಗಡೆ ಸೌಖ್ಯ ಸಂಭವಿಸಲಿ ಅಪ್ಪ. ಜೀವಿತದ ಆಶೀರ್ವಾದಗಳು ತಡೆಯಾಗಿರುವಂತಹ ಬಾಗಿಲುಗಳು ಅಪ್ಪ ತೆರೆಯಲ್ಪಡಲಿ. ವಿಶೇಷವಾಗಿ ಘನಪಡಿಸು ಕರ್ತನೆ, ಸಹಾಯ ಮಾಡಿ ಆಶೀರ್ವದಿಸು ನಿನ್ನ ಮಕ್ಕಳನ್ನ ಅಪ್ಪ. ಲೋಕದವರಿಗಿಂತ ಶ್ರೇಷ್ಠವಾಗಿ ಉನ್ನತವಾಗಿ ಅಪ್ಪ ಸ್ತೋತ್ರರಾಜ ಜಯಶಾಲಿಗಳಾಗಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.